ಕುಂಭಮೇಳ ಇದು ಭಕ್ತಿಯ, ಶ್ರದ್ಧೆಯ ಮತ್ತು ಆಧ್ಯಾತ್ಮದ ಅನನ್ಯ ಸಂಗಮ ಅಂತಾನೆ ಹೇಳ್ಬೋದು. ಇದು ಭೂಮಿಯಲ್ಲಿ ಅತ್ಯಂತ ದೊಡ್ಡ ಶಾಂತಿಯುತ ಸಮಾಜದ ಸಮಾವೇಶ ಇದಾಗಿದೆ ಅಂತಾನೆ ಹೇಳ್ಬೋದು. ಲಕ್ಷಾಂತರ ಕೋಟ್ಯಾಂತರ ಭಕ್ತರು, ಸಂತರು ಮತ್ತು ಆಧ್ಯಾತ್ಮಿಕ ಚಿಂತಕರು, ಆಧ್ಯಾತ್ಮ ಸಾಧಕರು ಈ ಪವಿತ್ರ ನದಿಗಳ ತೀರದಲ್ಲಿ ಬಂದು ಪಾಪಕ್ಷಯಕ್ಕಾಗಿ, ದೈವಿಕ ಅನುಗ್ರಹಕ್ಕಾಗಿ ಸೇರಿರುತ್ತಾರೆ. ಕುಂಭಮೇಳವು ಪ್ರತಿ 12 ವರ್ಷಗಳಿಗೊಮ್ಮೆ ಭಾರತದಲ್ಲಿನ ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ನಡೆಯುತ್ತದೆ. ಒಂದು ಪ್ರಯಾಗ್ರಾಜದಲ್ಲಿ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಶಿಕ್ನಲ್ಲಿ. ಅದರ ಜೊತೆಗೆ ಪ್ರತಿ 6 ವರ್ಷಗಳಿಗೆ ಅರ್ಧ ಕುಂಭಮೇಳ, ಪ್ರತಿ 144 ವರ್ಷಕ್ಕೆ ಪ್ರಯಾಗ್ರಾಜದಲ್ಲಿ ಮಹಾಕುಂಭವನ್ನ ನಡೆಯುತ್ತದೆ. ಇದು ಈ ವರ್ಷ 2025ರಲ್ಲಿ ನಡೀತಾ ಇದೆ. ಕುಂಭಮೇಳದ ಪ್ರಾಥಮಿಕ ವೈಶಿಷ್ಟ್ಯವೇನೆಂದರೆ ಈ ಪವಿತ್ರ ನದಿಗಳಲ್ಲಿ ಸ್ನಾನವನ್ನ ಮಾಡೋದು. ಹಿಂದೂ ಪುರಾಣಗಳ ಪ್ರಕಾರ ಈ ಸಂದರ್ಭದಲ್ಲಿ ನದಿಗಳು ಅಮೃತದ ಶಕ್ತಿಯನ್ನು ಹೊಂದಿರ್ತವೆ. ಇದು ಆತ್ಮ ಶುದ್ಧಿ ಮತ್ತು ಆಧ್ಯಾತ್ಮ ಜ್ಞಾನಕ್ಕೆ ದಾರಿ ಮಾಡಿಕೊಡಲಾಗುತ್ತೆ ಅಂತಾನೆ ಹೇಳಬಹುದು. ಈ ಕುಂಭಮೇಳದಲ್ಲಿ ಭಾರತದ ಸಂಸ್ಕೃತಿ ಮತ್ತು ವೈವಿಧ್ಯತೆ ವೈಭವ ನೋಟ ಇದಾಗಿದೆ. ನಗ್ನ ಸಾಧುಗಳು ಈ ಜಗತ್ತನ್ನೇ ತ್ಯಜಿಸಿರುವವರಿಂದ ಹಿಡಿದು ಆಧ್ಯಾತ್ಮಿಕ ಗುರುಗಳವರೆಗೆ ಇದು ಆಧ್ಯಾತ್ಮಿಕ ಪರಂಪರೆಯ ಒಂದು ಸಾನ್ನಿಧ್ಯ ಆಗಿದೆ ಅಂತಾನೆ ಹೇಳ್ಬೋದು. ಭಕ್ತರು ತಮ್ಮ ಶ್ರದ್ಧೆಯನ್ನು ದೃಢಪಡಿಸಲು ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಪಡೆಯಲು ಈ ಸಂದರ್ಭದಲ್ಲಿ ಸೇರಿರುತ್ತಾರೆ. ಆಧ್ಯಾತ್ಮಿಕ ಆಚೆಗೂ ಕುಂಭಮೇಳವು ಭಾರತದ ಸಂಸ್ಕೃತಿ ಮತ್ತು ಅತಿಥಿ ಸೇವೆಯಲ್ಲಿ ಒಂದು ಪ್ರತೀಕವಾಗಿದೆ ಅಂತಾನೆ ಹೇಳ್ಬೋದು. ಅಲ್ಲಿ ಬರುವ ಪ್ರತಿ ಭಕ್ತರಿಗೂ ಕೂಡ ಆಹಾರ ಆಗಿರ್ಬೋದು, ಆಶ್ರಯ, ಆರೈಕೆಯನ್ನ ಒದಗಿಸುವ ಕೆಲಸ ಈ ನಮ್ಮ ಭಾರತೀಯರಲ್ಲಿ ಮಾಡ್ತಾರೆ. ಇದು ಏಕತೆಗೆ ಮತ್ತು ಸೇವೆಯ ಒಂದು ಅದ್ಭುತ ಉದಾಹರಣೆ ಅಂತಾನೆ ನಾವು ಹೇಳ್ಬೋದು. ಈ ಕುಂಭಮೇಳವು ಕೇವಲ ಧಾರ್ಮಿಕ ಸಮಾವೇಶವಷ್ಟೇ ಅಲ್ಲ, ಇದು ಜೀವನದಲ್ಲಿ ಶ್ರದ್ಧೆ ಮತ್ತು ಮಾನವತೆಯ ಉತ್ಸವ ಅಂತಾನೆ ಹೇಳ್ಬೋದು. ಇದು ಕಾಲಕ್ಕೆ ಮೀರಿದ ಪರಂಪರೆ, ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ಅನುಭವಿಸಲು ಪ್ರೇರೇಪಿಸುತ್ತದೆ. ಇದು ಕುಂಭಮೇಳ, ಇದು ದೈವಿಕ ಯಾತ್ರೆಗೆ ನಮ್ಮೊಂದಿಗೆ ಬಂದು ನಿಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದಿದ್ದಕ್ಕೆ ಧನ್ಯವಾದಗಳು.